Hi friends, ಎಲ್ಲರಿಗೂ Kannada Tarot Reading ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋ ಮುಖಾಂತರ ನಾನು ನಿಮಗೊಂದು ಕ್ವಿಕ್ ರೆಮಿಡಿನ ಕೊಡ್ತಾ ಇದ್ದೀನಿ. ಇದನ್ನು ಖಂಡಿತವಾಗ್ಲೂ ಫಾಲೋ ಮಾಡಿ, ನೀವು ಚೇಂಜಸ್ನ ನೋಡೇ ನೋಡ್ತೀರಾ. ಇದನ್ನು ಏನಿಲ್ಲ ಅಂದರೂ ಒಂದು ವಾರ ಟ್ರೈ ಮಾಡಿ. ಒಂದು ವಾರ ನೀವು ನಿಷ್ಠೆಯಿಂದ ಬೆಳಗ್ಗೆ ಮತ್ತು ರಾತ್ರಿ ಇದನ್ನು ಟ್ರೈ ಮಾಡೋದ್ರಿಂದ, ಈ ಒಂದು ಚಿಕ್ಕ ಮೆಡಿಟೇಷನ್ನ ಟ್ರೈ ಮಾಡೋದ್ರಿಂದ ನೀವು ಖಂಡಿತವಾಗ್ಲೂ ಚೇಂಜಸ್ನ ನೋಡೇ ನೋಡ್ತೀರಾ. ಸೊ ಯಾವುದ್ರ ಬಗ್ಗೆ ಚೇಂಜಸ್ನ ನೋಡ್ತೀರಾ? ನಿಮ್ಮ ಲೈಫ್ನಲ್ಲಿ ಆಗ್ತಾ ಇರುವಂತಹ ಪ್ರಾಬ್ಲಮ್ಸ್, ನೀವು ನಿಮಗೆ ಹೆಲ್ತ್ ಪ್ರಾಬ್ಲಮ್ ಇರ್ಬೋದು, ಅಥವಾ ಹಣಕಾಸಿನ ಪ್ರಾಬ್ಲಮ್ ಇರ್ಬೋದು, ರಿಲೇಷನ್ಶಿಪ್ ಪ್ರಾಬ್ಲಮ್ ಇರ್ಬೋದು, ಕೆರಿಯರಲ್ಲಿ ಪ್ರಾಬ್ಲಮ್ ಇರ್ಬೋದು, ಯಾವುದೇ ಪ್ರಾಬ್ಲಮ್ ಇರ್ಬೋದು. ಯಾವುದು ಇವಾಗ ಕರೆಂಟ್ಲಿ ನಿಮಗೆ ತುಂಬಾ ತುಂಬ ಚಾಲೆಂಜಿಂಗಾಗಿ ಅನ್ನಿಸ್ತಾ ಇದೆ, ತುಂಬ ಕಷ್ಟಕರವಾಗಿದೆ, ಅಂತಹ ಒಂದು ಸಿಚುಯೇಷನ್ನ ಪಿಕ್ ಮಾಡಿ ಅದನ್ನು ರೀಸಾಲ್ವ್ ಮಾಡ್ಕೋಬೇಕು, ಅದನ್ನು ಸರಿಪಡಿಸ್ಕೊಳ್ಬೇಕು ಅನ್ನೋ ಆಸೆ ನಿಮಗಿದ್ದೇ ಇರುತ್ತೆ. ಅದನ್ನು ಹೇಗೆ ಸರಿಪಡಿಸ್ಕೊಳ್ಳೋದು? ಅದನ್ನು ನೀವು ಕಾನ್ಷಿಯಸ್ಲಿ ಆ ಒಂದು ಎನರ್ಜಿನ ಹೀಲ್ ಮಾಡ್ಕೋಬೇಕಾಗುತ್ತೆ, ಆ ಒಂದು ನೆಗೆಟಿವ್ ಎನರ್ಜಿನ ಹೀಲ್ ಮಾಡ್ಕೋಬೇಕಾಗುತ್ತೆ. ಆವಾಗ ನೀವು ಖಂಡಿತವಾಗ್ಲೂ ಒಳ್ಳೆ ರಿಸಲ್ಟ್ನ ನೋಡೇ ನೋಡ್ತೀರ. ಸೊ ಇವಾಗ ಒಂದು ಯಾವುದಾದ್ರೂ ಒಂದು ಟಾಪಿಕ್ ತೊಗೊಳ್ಳೋಣ, because ಎಲ್ಲರಿಗೂ ಡಿಫ್ರೆಂಟ್ ಡಿಫ್ರೆಂಟ್ ಪ್ರಾಬ್ಲಮ್ಸ್ ಇರುತ್ತೆ. ಸೊ ಇವಾಗ ಸದ್ಯಕ್ಕೆ ನಾನು ಒಂದು ಪ್ರಾಬ್ಲಮ್ ಬಗ್ಗೆ ನಿಮಗೆ ಹೆಲ್ ಎಕ್ಸ್ಪ್ಲೈನ್ ಮಾಡ್ತೀನಿ, ಯಾವ ರೀತಿ ಈ ಒಂದು ಮೆಡಿಟೇಷನ್ನ ಮಾಡೋದನ್ನ ಮಾಡೋದು ಅಂತ. ಇದನ್ನು ನೀವು ಮಾಡೋದ್ರಿಂದ ಅದು ಇದನ್ನು ನೀವು ಬೇರೆ ಯಾವುದೇ ಪ್ರಾಬ್ಲಮ್ಸ್ ಇದ್ದರೂ ಅದಕ್ಕೂ ಕೂಡ ಅಳವಡಿಸ್ಕೊಂಡು ಇದನ್ನು ನೀವು ಟ್ರೈ ಮಾಡಿ ಟ್ರೈ ಮಾಡಿ ನನಗೆ ರಿಸಲ್ಟ್ ಹೇಳಬೇಕು. ಯಾರೆಲ್ಲ ಈ ವಿಡಿಯೋ ವಾಚ್ ಮಾಡ್ತಾ ಇದ್ದೀರಾ, ಇವಾಗಲೇ ಇವತ್ತೇ ಈ ವಿಡಿಯೋ ವಾಚ್ ಮಾಡಿದ ನಂತರ ನನಗೆ ಈ ಒಂದು ಮೆಡಿಟೇಷನ್ನ ಮಾಡಿ ಅದಾದಮೇಲೆ ನನಗೆ ಕಮೆಂಟಲ್ಲಿ ತಿಳಿಸಿ ನೀವು ಮಾಡಿದ್ದೀರಾ, ಸ್ಟಾರ್ಟ್ ಮಾಡಿದ್ದೀರಾ, ಶುರು ಮಾಡಿದ್ದೀರಾ ಅಂತ. ಸೆವೆನ್ ಡೇಸ್ ಸೆವೆನ್ ಡೇಸ್ ಚಾಲೆಂಜ್ನ ತಗೊಳ್ಳಿ, ಒಂದು ವಾರದ ಚಾಲೆಂಜು. ಇವಾಗ ನಿಮ್ಮ ಪ್ರಾಬ್ಲಮ್ ಇದೆ, ಹೌದು, ಅದಕ್ಕೆ ಪರಿಹಾರ ಬೇಕು, ಪರಿಹಾರ ಹುಡುಕ್ತಾ ಇದ್ದೀರಾ. ಕೆಲವೊಂದಕ್ಕೆ ಪರಿಹಾರ ಸಿಗುತ್ತೆ, ಕೆಲವೊಂದು ಪರಿಹಾರ ಏನು ಅನ್ನೋದೇ ನಿಮ್ಗೆ ಗೊತ್ತಿರಲ್ಲ, ಅದೆಲ್ಲನೂ ಸಾಲ್ವ್ ಆಗುತ್ತೆ. ನೀವೇನು ಮಾಡಬೇಕು ಅಂದರೆ, ಇವಾಗ ಫಾರ್ ಎಕ್ಸಾಂಪಲ್ ನೀವು ನಿಮಗೆ ಜಾಬ್ ಸಿಗ್ತಾ ಇಲ್ಲ ಅಂದ್ಕೊಳ್ಳೋಣ, ಕೆಲಸ ಸಿಗ್ತಾ ಇಲ್ಲ, ಅಥವಾ ಕೆಲವರಿಗೆ ಇರೋ ಕೆಲಸದಲ್ಲಿ ಪ್ರಾಬ್ಲಮ್ ಆಗ್ತಾ ಇರ್ಬೋದು, ನಿಮ್ಮ ಬಾಸ್ ನಿಮಗೆ ತುಂಬ ಪ್ರಾಬ್ಲಮ್ ಕೊಡ್ತಾ ಇರ್ಬೋದು, ನಿಮ್ಮ ಕೊಲೀಗ್ಸಿಂದ ತುಂಬ ತೊಂದರೆ ಆಗ್ತಾ ಇರ್ಬೋದು, ಅಥವಾ ನಿಮಗೆ ಬಿಸ್ನೆಸ್ ಮಾಡ್ತಾಯಿದ್ರೆ ಬಿಸ್ನೆಸ್ಸಲ್ಲಿ ಒಳ್ಳೆ ಲಾಭನ ನೋಡದೇ ಇರ್ಬೋದು, ಅಥವಾ ನಿಮಗೆ ಪ್ರಮೋಷನ್ನು ಸಿಗದೇ ಇರ್ಬೋದು. ಸೊ ಈ ಥರ ಯಾವುದಾದ್ರೂ ಕೆರಿಯರ್ ಡಿಫಿಕಲ್ಟೀಸ್, ಕೆರಿಯರ್ ಪ್ರಾಬ್ಲಮ್ಸ್ನ ನೀವು ಫೇಸ್ ಮಾಡ್ತಾಯಿದ್ರೆ ಅದನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಯಾವ ರೀತಿ ಈ ಒಂದು ಹೋ ಓಪನೋಪೋನೋ ಮೆಡಿಟೇಷನ್ನ ಮಾಡೋದು ಅನ್ನೋದನ್ನ ನಾನು ನಿಮಗೆ ಹೇಳ್ಕೊಡ್ತೀನಿ. ಸೊ ಮೊದಲನೇದಾಗಿ ಈ ಹೋ ಒಪನೋಪೋನೋ ಈ ಮೆಡಿಟೇಷನಲ್ಲಿ ನಾಲ್ಕು ಫ್ರೇಸಸ್ ಇರುತ್ತೆ, ನಾಲ್ಕು ವರ್ಡ್ಸ್ ಇರುತ್ತೆ, ಅದನ್ನು ಹೇಳಬೇಕು. ಮೊದಲನೇದು I am sorry, ಎರಡನೇದು ಪ್ಲೀಸ್ ಫರ್ಗಿವ್ ಮೀ, ಮೂರನೇದು thank you, ನಾಲ್ಕನೇದು I love you. ಇದು ನಾಲ್ಕು ಇಂಗ್ಲೀಷ್ನಲ್ಲಿದೆ. ಕೆಲವ್ರಿಗೆ ಕಷ್ಟ ಆಗ್ಬೋದು ಇಂಗ್ಲೀಷು, ಬಟ್ ಇದು ಎಲ್ರಿಗೂ ಇವಾಗ ಇಂಗ್ಲೀಷು ಬರುತ್ತೆ. ಸಿಂಪಲ್ ವರ್ಡ್ ಇದು, ಇದನ್ನು ನೀವು ಅಡಾಪ್ಟ್ ಮಾಡ್ಕೊಳ್ಳಿ, ಏನೂ ಮಾಡೋಕ್ಕಾಗಲ್ಲ. ಬಟ್ ಆದರೆ ನೀವು ಅದನ್ನು ಈ ಒಂದು ಮೆಡಿಟೇಷನ್ ಮಾಡಬೇಕಾದ್ರೆ ಬರೀ ಇದಿಷ್ಟೇ ಹೇಳೋದಷ್ಟೇ ಅಲ್ಲ, ಇದ್ರ ಜೊತೆಗೆ ನೀವು ಯಾವ ರೀತಿ ಹೇಳಬೇಕು, ಕೇಳ್ಕೋಬೇಕು ಅನ್ನೋದನ್ನ ನಾನು ನಿಮಗೆ ಹೇಳ್ಕೊಡ್ತೀನಿ. ಸೊ ಈ ಇವಾಗ ನಾನು ಜಾಬ್ ಬಗ್ಗೆ ನಾನು ನಿಮಗೆ ಯಾವ ರೀತಿ ಇದನ್ನು ಮೆಡಿಟೇಟ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸೇಮ್ ಥಿಂಗು ನೀವು ರಿಲೇಷನ್ಶಿಪ್ಪು ಮತ್ತು ಹಣಕಾಸಿನ ವಿಚಾರ ಯಾವುದಕ್ಕಾದರೂ, ಹೆಲ್ತ್ ರಿಲೇಟೆಡು ಯಾವುದಕ್ಕಾದರೂ ಅಪ್ಲೈ ಮಾಡ್ಬೋದು. ಆಮೇಲೆ ನೀವು ಇದನ್ನು ಪ್ರಾಕ್ಟೀಸ್ ಮಾಡ್ಬೋದು. ಇವಾಗ ಮೊದಲನೇದಾಗಿ I am sorry, ಇದು ಮೊದಲನೇದು. ಸೊ I am sorry ಅಂತ ಯಾಕೆ ಹೇಳ್ತೀರಾ? ನೀವು ನೀವು ಹೇ ಕೇಳ್ಬೋದು ನನ್ನ, ಜಾಬ್ ಸಿಗದೆ ಇರೋದಕ್ಕೆ ನಾನು ಯಾಕೆ ಸಾರಿ, ಜಾಬ್ ಸಿಗ್ತಾ ಇಲ್ಲ, ಜಾಬ್ ಯಾರಿಗೂ ಕೊಡ್ತಾ ಇಲ್ಲ, ಅದು ಅವ್ರ ಪ್ರಾಬ್ಲಮ್ ಅಂತಲೂ ಅನಿಸ್ಬೋದು ನಿಮಗೆ. ಬಟ್ ಎಲ್ಲೋ ಒಂದು ಕಡೆ ನಿಮಗೆ ಜಾಬ್ ಸಿಗ್ತಾ ಇಲ್ಲ ಅಂದರೆ ನಿಮ್ಮ ಕಾನ್ಷಿಯಸ್ನಲ್ಲಿ ನೀವು ಎಲ್ಲೋ ಒಂದು ಕಡೆ ನಿಮ್ಮ ಬಗ್ಗೆ ನೀವು ಅರ್ಹರಲ್ಲ, ಜಾಬ್ಗೆ, ಆ ಕೆಲಸಕ್ಕೆ ಅರ್ಹರಲ್ಲ, ನನಗೆ ಸಿಗುತ್ತೋ ಸಿಗಲ್ವೋ ಅನ್ನೋ ಒಂದು ಡೌಟ್, ಸೆಲ್ಫ್ ಡೌಟ್ ಇರ್ಬೋದು, ಅಥವಾ ನಾನು ಕೇಪಬಲ್ ಅಲ್ಲ ಅನ್ನೋದು ಇರ್ಬೋದು. ಅದು ನಮ್ಮ ಮೈಂಡಲ್ಲಿ ಆ ಒಂದು ನೆಗೆಟಿವಿಟಿ ಇದ್ದೇ ಇರುತ್ತೆ, ಎಲ್ಲರ ಮನ್ ಮೈಂಡಲ್ಲೂ ಅಷ್ಟೇ ಒಂದು ನೆಗೆಟಿವಿಟಿ ಇದ್ದೇ ಇರುತ್ತೆ. ಸೊ ಆ ಥರ ನೀವು ಎಲ್ಲೋ ಒಂದು ಕಡೆ ನಿಮ್ಮ ಬಗ್ಗೆ ನೀವು ಥಿಂಕ್ ಮಾಡಿರ್ತೀರ, ಯೋಚನೆ ಮಾಡಿರ್ತೀರ, ಅದಕ್ಕೆ ನೀವು ನಿಮ್ಮ ಕಾನ್ಷಿಯಸ್ನೆಸ್ನಲ್ಲಿ ಅದನ್ನು ಅಟ್ರ್ಯಾಕ್ಟ್ ಮಾಡಿರ್ತೀರ, ಅದಕ್ಕೆ ನಿಮಗೆ ಜಾಬ್ ಸಿಗ್ತಾ ಇಲ್ಲ. ನೀವು ಇವಾಗ ಸದ್ಯಕ್ಕೆ ಕಾನ್ಫಿಡೆಂಟಾಗಿ ನನ್ನ ಹತ್ರ ಹೇಳ್ಬೋದು, ಇಲ್ಲ ನಾನು ತುಂಬ ಕಾನ್ಫಿಡೆಂಟ್ ಇದ್ದೀನಿ, ನಂಗೆ ಜಾಬು ಜಾಬ್ಗೆ ನಾನು ಅರ್ಹ, ನನಗೆ ಸಿಗಲೇಬೇಕು, ಯಾಕೆ ಸಿಗ್ತಾ ಇಲ್ಲ ಅನ್ನೋ ಒಂದು ಇದು ಇರ್ಬೋದು. ಬಟ್ ಎಲ್ಲೋ ಒಂದು ಕಡೆ ನೀವು ಆ ನಿಮಗೆ ಮುನ್ ಹಿಂದೆ ಸಿಕ್ಕಿರುವಂತಹ ಜಾಬ್ಗೆ ಸರಿಯಾಗಿ ನ್ಯಾಯ ಒದಗಿಸಲ್ದೇ ಇರ್ಬೋದು ಅಲ್ವಾ? ಕೇರ್ಲೆಸ್ ಆಗಿ ನೋಡಿರ್ಬೋದು ನಿಮ್ಮ ಜಾಬ್ನ, ಮತ್ತು ನಿಮ್ಮ ಜಾಬ್ನ, ನೀವು ಕೆಲಸನ ತುಂಬ ಚಿಕ್ಕದು ಅಂತಾನೂ ಟ್ರೀಟ್ ಮಾಡಿರ್ಬೋದು. ಎಲ್ಲೋ ಒಂದು ಕಡೆ ನೀವು ನಿಮ್ಮ ಜಾಬ್ಗೆ ಬೆಲೆ ಕೊಟ್ಟಿಲ್ಲದೆ ಇರ್ಬೋದು. ಯೋಚನೆ ಮಾಡಿ, ನಾನು ಹೇಳ್ತಾ ಇರೋದು ಸರಿನಾ ತಪ್ಪಾ ಅಂತ ನಿಮ್ಮ ಅನಿಸಿಕೆನ ನನಗೆ ಕಮೆಂಟಲ್ಲಿ ದಯವಿಟ್ಟು ತಿಳಿಸಿ. ನೀವೇನಾದರೂ ಈ ರೀತಿ ಒಂದು ಪ್ರಾಬ್ಲಮ್ನ ಫೇಸ್ ಮಾಡ್ತಾಯಿದ್ರೆ, ಇಲ್ಲ ನಿಮ್ಮ ಜಾಬ್ ಇದೆ ಬಟ್ ಆದರೆ ಪ್ರಮೋಷನ್ ಸಿಗ್ತಾ ಇಲ್ಲ, ಅದಕ್ಕೆ ನೀವು ತುಂಬ ಅಪ್ಸೆಟ್ ಆಗಿದ್ದೀರಾ ಅಂತ ಅಂದ್ಕೊಳ್ಳೋಣ. ಸೊ ನಿಮಗೆ ಅನಿಸುತ್ತೆ ನಾನು ಕೇಪಬಲ್ಲು, ಬಟ್ ಆದರೆ ನಂಗೆ ಪ್ರಮೋಷನ್ ಸಿಗ್ತಾ ಇಲ್ಲ, ನಂಗೆ ಪ್ರಮೋಷನ್ ಕೊಡ್ತಾ ಇಲ್ಲ, ಪ್ರಮೋಷನ್ ಸಿಗದೇ ಇರೋ ಥರ ತಡೆಗಟ್ತಾ ಇದ್ದಾರೆ ಮೇಲಿನ ಅಧಿಕಾರಿಗಳು, ಈ ರೀತಿ ಕೂಡ ಅನಿಸ್ಬೋದು ನಿಮಗೆ. ಎಲ್ಲೋ ಒಂದು ಕಡೆ ನೀವು ಕಾನ್ಷಿಯಸ್ನೆಸ್ಲಿ ಇದನ್ನೆಲ್ಲ ಅಟ್ರಾಕ್ಟ್ ಮಾಡಿಬಿಟ್ಟಿದ್ದೀರಾ. ಎಲ್ಲೋ ಒಂದು ಕಡೆ ನಿಮ್ಮ ಮೈಂಡ್ ನಿಮಗೆ ನೆಗೆಟಿವ್ ಆಗೇ ಹೇಳಿದೆ, ಥಾಟ್ಸ್ ಬಂದಿರುತ್ತೆ, ಇಲ್ಲ ನಿಂಗೆ ಸಿಗೋದಿಲ್ಲ, ನಿನ್ಗೆ ಅವ್ರು ಕೊಡಲ್ಲ, ನಿನ್ನಗೆ ಮೇಲೆ ಬರೋಕ್ಕೆ ಬಿಡೋದಿಲ್ಲ, ಜನ ಕೆಟ್ಟವರು, ಕೆಟ್ಟ ಜನ ಇದ್ದಾರೆ, ನಿನ್ನ ಸುತ್ತಲೂ ಮುತ್ತಲೂ ಕೆಟ್ಟ ಜನರಿದ್ದಾರೆ, ಈ ರೀತಿ ಏನಾದರೂ ಅಡೆತಡೆ ಆಗ್ಬೋದು, ಪ್ರಮೋಷನ್ ಸಿಗದೇ ಇರ್ಬೋದು. ಈ ರೀತಿ ಎಲ್ಲೋ ಒಂದು ಕಡೆ ನೀವು ಯೋಚನೆ ಮಾಡಿರ್ತೀರ ನೆಗೆಟಿವ್ ಆಗಿ, ಅದಕ್ಕೆ ಇದನ್ನು ನೀವು ಅಟ್ರ್ಯಾಕ್ಟ್ ಮಾಡಿರ್ತೀರ. ಸೊ ಫಸ್ಟು ನಾವೇನು ಮಾಡಬೇಕು ಅಂದರೆ ಸಾರಿ ಕೇಳಬೇಕು. ಯಾರಿಗೆ ಸಾರಿ ಕೇಳ್ತೀರಾ? ಯಾರಿಗೆ ಸಾರಿ ಕೇಳ್ತೀರಾ ಅಂದರೆ ನಿಮಗೆ ನೀವು ಸಾರಿ ಕೇಳ್ಕೋಬೇಕು. ಎಲ್ಲೋ ಒಂದು ಕಡೆ ನಿಮ್ಮನ್ನು ನೀವು ಈ ಒಂದು ನೆಗೆಟಿವ್ ಥಾಟ್ಸಿಂದ ಯೋಚನೆ ಮಾಡಿ ಈ ಒಂದು ಸಿಚುಯೇಷನ್ ಅಟ್ರಾಕ್ಟ್ ಮಾಡಿರುವ ಕಾರಣ ನಿಮಗೆ ನೀವು ಸಾರಿ ಕೇಳ್ಕೊಳ್ಳಿ. ಅಥವಾ ಇನ್ನೊಂದು ರೀತಿ ನೋಡೋಕ್ಕೆ ಹೋದರೆ ನೀವು ಡಿವೈನ್ಗೆ ಸಾರಿ ಕೇಳ್ಬೋದು. ಡಿವೈನ್, ಗಾಡ್, ದೇವರು, ದೇವ್ರು ಎಲ್ಲಿದ್ದಾರೆ? ನಮ್ಮ ಒಳಗಡೆನೇ ಇದ್ದಾರೆ. ಎಲ್ಲೋ ಒಂದು ಕಡೆ ನಾವು ನಮ್ಮನ್ನು ನಾವು ನೆಗ್ಲೆಕ್ಟ್ ಮಾಡಿದ್ದೀವಿ, ನಮ್ಮನ್ನು ನಾವು ಕೇಪಬಲ್ ಅಲ್ಲ ಅಂತ ಅಂದ್ಕೊಂಡಿರ್ತೀವಿ ಅಲ್ವಾ? ಸೊ ನೀವು ಆ ರೀತಿ ಕೂಡ ಯೋಚನೆ ಮಾಡ್ಬೋದು. ಒಟ್ಟಿನಲ್ಲಿ ನಿಮ್ಮಲ್ಲಿರುವಂತಹ ಡಿವೈನ್, ನಿಮ್ಮ ಒಳಗಡೆ ಇರುವಂತಹ ದೇವರು, ಆ ದೇವರಿಗೆ ಸಾರಿ ಕೇಳಿ, ತಪ್ಪಾಯಿತು, ನನ್ನ ಕ್ಷಮಿಸಿ, ಸಾರಿ, ನನ್ನ ಕ್ಷಮಿಸಿ, I am sorry, please forgive me. ಎರಡನೇದು ಪ್ಲೀಸ್ ಫರ್ಗಿವ್ ಮೀ ಅಂದರೆ ನನ್ನ ದಯವಿಟ್ಟು ಕ್ಷಮಿಸ್ಬಿಡಿ. ನೀವು ಕನ್ನಡದಲ್ಲೂ ಹೇಳ್ಬೋದು ಇದನ್ನು ಆ್ಯಕ್ಚುಲಿ, ನನ್ನ ಕ್ಷಮಿಸಿ, I am sorry, please forgive me. ಕೈ ಮುಗಿದು ಕೇಳ್ಕೊಳ್ಳಿ ನಿಮ್ಮನ್ನು ನೀವು ಮೈಂಡಲ್ಲಿ. ಇದನ್ನೆಲ್ಲ ನೀವು ಕಣ್ಮುಚ್ಚಿ ಮಾಡ್ಬೋದು ಈ ಮೆಡಿಟೇಷನ್ನ. ಇದು ಎಷ್ಟು ಪವರ್ಫುಲ್ ಆಗಿದೆ ಅಂದರೆ ನಿಮಗೆ ಆಶ್ಚರ್ಯ ಆಗುತ್ತೆ. ನೀವು ಇದನ್ನು ಟ್ರೈ ಮಾಡಿ. ನಿಮಗೆ ಇವಾಗ ಲೈಫಲ್ಲಿ ಪ್ರಾಬ್ಲಮ್ಸ್ ಆಗ್ತಾ ಇದೆಯಲ್ವಾ, ಸಫರ್ ಮಾಡ್ತಾ ಇದ್ದೀರಾ, ಸ್ಟ್ರಗಲ್ ಮಾಡ್ತಿದ್ದೀರಾ, ಹಣಕಾಸಿನ ಪ್ರಾಬ್ಲಮ್ ಆಗ್ತಾ ಇರ್ಬೋದು. ನಾನು ಬೇರೆ ಬೇರೆ ವಿಚಾರದ ಮೇಲೆ ವಿಡಿಯೋಸ್ ಮಾಡ್ತೀನಿ ಆ್ಯಕ್ಚುಲಿ, ಹಣದ ವಿಚಾರ, ರಿಲೇಷನ್ಶಿಪ್ ವಿಚಾರ, ಸಪ್ರೇಟ್ ಸಪ್ರೇಟ್ ವಿಡಿಯೋ ಮಾಡ್ತೀನಿ. ನಿಮಗೆ ಎಕ್ಸ್ಪ್ಲೈನ್ ಮಾಡೋದಕ್ಕೋಸ್ಕರ ಈ ಒಂದು ಕೆರಿಯರ್ ಜಾಬ್ ಟಾಪಿಕ್ನ ತಗೊಂಡು ನಾನು ಮಾಡ್ತಾಯಿದ್ದೀನಿ. Because ತುಂಬ ಜನ ಸಫರ್ ಮಾಡ್ತಾಯಿದ್ದೀರಾ ಜಾಬ್ಗೋಸ್ಕರ, ಕೆರಿಯರ್ಗೋಸ್ಕರ. ತುಂಬ ಸ್ಟ್ರ ನಿಮ್ಮ ಕೆರಿಯರ್ನಲ್ಲಿ ಮುಂದೆ ಹೋಗ್ತಾ ಇಲ್ಲ, ಅಥವಾ ಜಾಬ್ ಇರೋ ಜಾಬ್ನ ಉಳಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ, ಜಾಬ್ನಲ್ಲಿ ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಾ ಇರೋದು, ಅಥವಾ ಜಾಬ್ ಸಿಗದೆ ಇರೋದು, ಈ ರೀತಿ ಪ್ರಾಬ್ಲಮ್ಸ್ನ ನೀವು ಫೇಸ್ ಮಾಡ್ತಾ ಇರೋ ಕಾರಣ ನಾನು ಈ ಒಂದು ಟಾಪಿಕ್ನ ಚೂಸ್ ಮಾಡಿಕೊಂಡು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀರಿ. ಬಟ್ ಆದರೆ ಇದನ್ನು ನೀವು ಬೇರೆದಕ್ಕೂ ಅಳವಡಿಸ್ಕೋಬೋದು. ನಂಗೆ ಟೈಮ್ ಸಿಕ್ಕಿದಾಗ ಬೇರೆದ್ರ ಬಗ್ಗೆನೂ ನಾನು ವಿಡಿಯೋ ಮಾಡ್ತೀನಿ. ನೀವು ನನಗೆ ಕಮೆಂಟಲ್ಲಿ ತಿಳಿಸಿ ಯಾವ ಟಾಪಿಕ್ ಮೇಲೆ ಈ ಹೋ ಓಪನೋಪೋನೋ ಮೆಡಿಟೇಷನ್ ಎಕ್ಸ್ಪ್ಲೈನ್ ಮಾಡಿ ಮಾಡ್ಬೋದು, ಮಾಡಿದ್ರೆ ನಿಮಗೆ ಒಳ್ಳೆಯದಾಗುತ್ತೆ ಅನ್ನೋ ಹಾಗಿದ್ದರೆ ನೀವು ನನಗೆ ಕಮೆಂಟಲ್ಲಿ ತಿಳಿಸಿ. ನಾನು ಖಂಡಿತವಾಗ್ಲೂ ಅದ್ರ ಮೇಲೆ ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಇವಾಗ ಮೊದಲನೇದೇನು, I am sorry. ಯಾಕೆ ಸಾರಿಗೆ ಹೇಳ್ತಾ ಇದ್ದೀರಾ ಅಂತ ನೀವು ತಿಳ್ಕೊಂಡ್ರಿ. Because ನೀವು hooponopono ಮೆಡಿಟೇಷನ್ನ ಎಲ್ಲ ಕಡೆ ನೋಡಿದ್ರು ನೋಡಿರ್ಬೋದು. ಅಂದರೆ ಸುಮಾರು ಜನ ವಿಡಿಯೋಸ್ ಪೋಸ್ಟ್ ಮಾಡಿರ್ತಾರೆ, ನೂರ ಎಂಟು ಸಾ ಎಂಟು ಸಾರಿ, ತರ್ಟಿ ಮಿನಿಟ್ಸ್, ಫಿಫ್ಟೀನ್ ಮಿನಿಟ್ಸ್ ಅಂತ. ಬಟ್ ಸುಮ್ಮನೆ ಕೂತ್ಕೊಂಡು "I am sorry, please forgive me, thank you, I love you" ಅಂದರೆ ಹೇಳಿದ್ರೆ ಮಾತ್ರ ಅಲ್ಲ, ನೀವು ಅದನ್ನು ಫೀಲ್ ಮಾಡ್ಕೊಂಡು ಹೇಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾವ ಟಾಪಿಕ್ ಬಗ್ಗೆ ಮತ್ತು ಯಾವುದ್ರ ಬಗ್ಗೆ ನಿಮಗೆ ಪಶ್ಚಾತ್ತಾಪ ಇದೆ, ಅದನ್ನು ಫೀಲ್ ಮಾಡಿಕೊಂಡು ಮಾಡೋದ್ರಿಂದ ನೀವು ಬೇಗನೆ ಈ ಒಂದು ನೆಗೆಟಿವಿಟಿನ ಹೀಲ್ ಮಾಡ್ಕೋಬೋದು, ಆ ಬ್ಲಾಕ್ನ ಕ್ಲಿಯರ್ ಮಾಡ್ಕೋಬೋದು. ಓಕೆ, ಸೊ ಮೊದಲನೇದಾಗಿ ಏನು ಏನು ಹೇಳಿದ್ವಿ? I am sorry, ನನ್ನ ಕ್ಷಮಿಸಿ, ಪ್ಲೀಸ್ ಫರ್ಗಿವ್ ಮೀ, ನನ್ನಿಂದ ತಪ್ಪಾಗಿದೆ, ನನ್ನ ದಯವಿಟ್ಟು ಕ್ಷಮಿಸಿ. ಅದಾದ ಮೇಲೆ ನೀವು ಫೀಲ್ ಮಾಡ್ಕೋಬೇಕು, ಡಿವೈನ್, ಯೂನಿವರ್ಸ್, ಗಾಡ್ ನಿಮಗೆ ನಿಮ್ಮನ್ನು ಕ್ಷಮಿಸ್ತಾ ಇದ್ದಾರೆ. ನಿಮ್ಮನ್ನು ಕ್ಷಮಿಸಿ ನೀವು ಏನು ಪ್ರಾಬ್ಲ ಏನನ್ನು ಅಂದ್ಕೊಂಡಿದ್ದೀರಾ ಅದನ್ನೆಲ್ಲ ಕ್ಲಿಯರ್ ಮಾಡ್ತಾ ಇದ್ದಾರೆ. ಆ ನೆಗೆಟಿವಿಟಿನ ಕ್ಲಿಯರ್ ಮಾಡ್ತಾ ಇದ್ದಾರೆ. ಆ ಒಂದು ನೆಗೆಟಿವಿಟಿ ನಿಮ್ಮ ಕಾನ್ಷಿಯಸ್ನಲ್ಲಿ ಇತ್ತಲ್ವಾ, ಅದರಿಂದನೇ ತಾನೇ ನೀವು ಇವಾಗ ಇರೋ ಸಿಚುಯೇಷನ್ ಅಟ್ರಾಕ್ಟ್ ಮಾಡಿರೋದು. ಅದನ್ನು ಕ್ಲಿಯರ್ ಮಾಡ್ತಾ ಇದ್ದಾರೆ ಅನ್ನೋದನ್ನು ತಿಳ್ಕೊಂಡು ಫೀಲ್ ಮಾಡಿಕೊಂಡು thanks ಹೇಳಬೇಕು. Thank you, ತುಂಬ thanks ನನ್ನ ಈ ಒಂದು ನೆಗೆಟಿವಿಟಿನ ಕ್ಲಿಯರ್ ಮಾಡಿದ್ದಕ್ಕೆ ಧನ್ಯವಾದಗಳು. ಅದಾದಮೇಲೆ I love you, I love you ಅಂತ ಹೇಳಿ, ನಾನು ನಿಮ್ಮನ್ನು ತುಂಬ ಪ್ರೀತಿಸ್ತೀನಿ, I love you. So ಈ ನಾಲ್ಕು ಫ್ರೇಸಸ್ನ ಹೇಳಬೇಕಾಗುತ್ತೆ. I am sorry, please forgive me, thank you, I love you. Suppose ನೀವು ಜಾಬ್ ಸಿಗ್ತಾ ಇಲ್ಲ ಅಂದರೆ I am sorry job ಈ ಅಂದರೆ ಕೆರಿಯರು, ನಿಮ್ಮದು ಕೆರಿಯರ್ ಸರಿಯಾಗಿ ನಡೀತಿಲ್ಲ ಅಂತ ಅರ್ಥ. ಸೊ ಹಾಗಿದ್ದಾಗ ನೀವು ಜಾಬ್ ಅಥವಾ ಕೆರಿಯರ್ ಅಂತ ಕೇಳ್ಕೊಬೋದು. I am sorry job, I am sorry career, please forgive me. ಎಲ್ಲೋ ಒಂದು ಕಡೆ ನಾನು ಅಟ್ರಾಕ್ಟ್ ಮಾಡಿಬಿಟ್ಟಿದ್ದೀನಿ ಒಂದು ಸಿಚುಯೇಷನ್ನ ನನ್ನ ನೆಗೆಟಿವಿಟಿಯಿಂದ. ನಾನೆಲ್ಲೋ ಒಂದು ಕಡೆ ಆ ಜಾಬ್ಗೆ ಬೆಲೆ ಕೊಟ್ಟಿಲ್ಲ, ಕೆಲಸಕ್ಕೆ ಬೆಲೆ ಕೊಟ್ಟಿಲ್ಲ, ತಾತ್ಸಾರವಾಗಿ ನೋಡಿದ್ದೀನಿ ಅಥವಾ ಚಿಕ್ಕದು ಅಂತ ನೋಡಿದ್ದೀನಿ, ಅಥವಾ ಎಲ್ಲೋ ಒಂದು ಕಡೆ ನಾನು ಕೇಪಬಲ್ ಅಲ್ಲ ಅಂತ ಅಂದ್ಕೊಂಡ್ಬಿಟ್ಟಿದ್ದೀನಿ. So I am sorry for that. ನನ್ನ ನನ್ನ ಈ ಒಂದು ಪರಿಸ್ಥಿತಿ, ಸಿಚುಯೇಷನ್ಗೆ ನಾನು ಸಾರಿ ಕೇಳ್ತೀನಿ. ಅದಾದಮೇಲೆ ಪ್ಲೀಸ್ ಫರ್ಗಿವ್ ಮೀ, ನನ್ನ ಪ್ಲೀಸ್ ಕ್ಷಮಿಸಿ, ಪ್ಲೀಸ್ ಕ್ಷಮಿಸಿ. ಅದಾದಮೇಲೆ thank you, thank you ನನ್ನ ಕ್ಷಮಿಸಿದ್ದಕ್ಕೆ, ನನ್ನ ಜೀವನನ ಸರಿಪಡಿಸಿದ್ದಕ್ಕೆ, ನನಗೆ ಜಾಬ್ ಕೊಟ್ಟಿದ್ದಕ್ಕೆ. ಇನ್ನೊಂದೇನೆಂದರೆ, ಇದರಲ್ಲಿ ಇವಾಗ ಜಾಬು ಇಲ್ಲ ಅಂತ ನೀವು ಮಾಡ್ತಾಯಿದ್ರೆ, ನೀವು ಮೂರನೇ ಫ್ರೇಸ್ ಹೇಳಬೇಕಾದ್ರೆ, thank you ಹೇಳಬೇಕಾದ್ರೆ ನಿಮಗೆ ಜಾಬ್ ಸಿಕ್ಕಿದೆ ಅನ್ನೋ ಥರ ಫೀಲ್ ಮಾಡ್ಕೊಂಡು ಹೇಳಬೇಕಾಗುತ್ತೆ. ಅಂದರೆ ಡಿವೈನು ನಿಮ್ಮ ಸಾರಿನ ಅಕ್ಸೆಪ್ಟ್ ಮಾಡಿದ್ದಾರೆ, ಫರ್ಗಿವ್ನೆಸ್ನ ಕೊಟ್ಟಿದ್ದಾರೆ, ಅದಾದಮೇಲೆ ನಿಮಗೆ ಜಾಬ್ ಕೂಡ ಕೊಟ್ಟಿದ್ದಾರೆ.
ಅದು ಹೇಗೆ ಏನು ಅನ್ನೋ ಕ್ವಶನ್ ಬೇಡ. ಯೂನಿವರ್ಸ್ ನೋಡ್ಕೊಳ್ಳುತ್ತೆ, ಗಾಡ್ ನೋಡ್ಕೊಳ್ತಾರೆ. ನಿಮ್ಮದೇನಂದರೆ ನೀವು ಕ್ಷಮೆ ಕೇಳಬೇಕು, ಆ ಒಂದು ನೆಗೆಟಿವಿನ ವಿಟಿನ ಹೀಲ್ ಮಾಡ್ಕೋಬೇಕು, ಅಷ್ಟೇ ಬೇಕಾಗಿರೋದು. ಅದನ್ನು ಹೀಲ್ ಮಾಡಿಕೊಂಡು ನೆಕ್ಸ್ಟು ನಿಮಗೆ ಜಾಬ್ ಸಿಕ್ಕಿದೆ ಅಂತ ಫೀಲ್ ಮಾಡಿಕೊಂಡು thanks ಹೇಳಿ, ತುಂಬ ಧನ್ಯವಾದಗಳು, thank you, I love you, ತುಂಬ thanks, I love you, ನಿಮ್ಮನ್ನು ತುಂಬ ಪ್ರೀತಿಸ್ತೀನಿ ನಾನು, thank you. So ಲವ್ನ ಕೊಡಬೇಕಾಗುತ್ತೆ ದೇವ್ರಿಗೆ, ಡಿವೈನ್ಗೆ, ನಿಮಗೆ. ಸೊ ಇದನ್ನು ನಿಮಗೆ ನೀವು ಹೇಳ್ಕೊಬೋದು, ನಿಮ್ಮಲ್ಲಿರುವಂತಹ ದೇವರು ಡಿವೈನ್ಗೆ ಹೇಳ್ಕೊಬೋದು, ಯೂನಿವರ್ಸ್ಗೆ ಹೇಳ್ಬೋದು. ನೀವು ಯಾವ ಥರ ಫೀಲ್ ಮಾಡ್ಕೊಳ್ತೀರಾ ಆ ಮೊಮೆಂಟ್ಗೆ ನಿಮಗೆ ಗೊತ್ತಾಗುತ್ತೆ, ಆ ಒಂದು ಫೀಲಿಂಗ್ ಬರುತ್ತೆ, ಅದನ್ನು ಫೀಲ್ ಮಾಡಿಕೊಂಡು ಹೇಳಬೇಕಾಗುತ್ತೆ. ಸಪೋಸ್ ಎಲ್ಲೋ ಒಂದು ಕಡೆ ನೀವು ಜಾಬ್ ಅಪ್ಲೈ ಮಾಡಿದ್ದೀರಾ, ಇಂಟರ್ವ್ಯೂಗೆ ಹೋಗಿದ್ದೀರಾ, ಆ ಆ ಒಂದು ಜಾಬ್ ಸಿಗಬೇಕು ಅನ್ನೋದು ನಿಮಗೆ ತುಂಬ ಆಸೆ, ಅದು ನಿಮ್ಮ ಡ್ರೀಮ್ ಜಾಬ್ ಆಗಿರುತ್ತೆ ಅಂತ ಅಂದ್ಕೊಳ್ಳೋಣ. ಅಥವಾ ನೀವು ನಿಮ್ಮದು ಯಾವುದೋ ಒಂದು ಕಂಪನಿ, ಆ ಕಂಪನಿನಲ್ಲಿ ವರ್ಕ್ ಮಾಡಬೇಕು ಅನ್ನೋ ಆಸೆ ತುಂಬ ಇದೆ ನಿಮಗೆ, ಅದನ್ನು ತಗೊಳ್ಳಿ. ಅದನ್ನು ತಗೊಂಡು I am sorry ಹೇಳಿ. I am sorry. ಯಾಕೆ ಸಾರಿ ಕೇಳ್ತೀರಾ? ಯಾಕಂದರೆ ನಿಮಗೆಲ್ಲೋ ಒಂದು ಕಡೆ ಅನಿಸಿರುತ್ತೆ ಅದು ನಿಮ್ಮ ಡ್ರೀಮ್ ಜಾಬ್ ಆಗಿರುತ್ತೆ, ಆದರೆ ಆ ಡ್ರೀಮ್ ಜಾಬ್ಗೆ ನಾನು ಅರ್ಹಳಲ್ಲ ಅನ್ನೋದೊಂದು ಫೀಲಿಂಗ್ ಇರುತ್ತೆ. ಅದಕ್ಕೆ ನೀವೆಲ್ಲೋ ಒಂದು ಕಡೆ ಆ ಅಂತಹ ದೊಡ್ಡ ಕಂಪನಿ ಕಡೆಯಿಂದ ನಿಮ್ಗೆ ಇಂಟರ್ವ್ಯೂ ಬರ್ತಾ ಇರಲ್ಲ, ಅಥವಾ ನೀವು ಇಂಟರ್ವ್ಯೂ ಫೇಲ್ ಆಗ್ತಾ ಇರ್ತೀರಾ, ಅಥವಾ ನಿಮಗೆ ಜಾಬ್ ಸಿಗುತ್ತಾ ಇರಲ್ಲ. ಯಾಕಂದರೆ ಎಲ್ಲೋ ಒಂದು ಕಡೆ ನಿಮ್ಮ ಕಾನ್ಷಿಯಸ್ನೆಸ್ಸಲ್ಲಿ ನೀವೇ ಅಂದ್ಕೊಂಡಿರ್ತೀರ ಅಂದ್ಕೊಂಡಿರ್ತೀರ ನಾನು ಆ ಒಂದು ಕೆಲಸಕ್ಕೆ ಅರ್ಹಳಲ್ಲ ಅಂತ ಅಂದ್ಕೊಂಡಿರ್ತೀರ. ಸೊ ಅದನ್ನು ಸರಿಪಡಿಸ್ಕೋಬೇಕಲ್ವಾ? ಸೊ ಆ ಆ ಥರ ಯೋಚನೆ ಮಾಡಿದ್ದಕ್ಕೆ ಸಾರಿ ಕೇಳಿ. ಸುಮಾರು ವಿಚಾರಗಳ ಕಾರಣ ನೀವು ಕಾನ್ಷಿಯಸ್ನೆಸ್ಸಲ್ಲಿ ಏನೇ ಅಂದ್ಕೊಂಡ್ರೆ ಅದು ನಿಮ್ಮ ರಿಯಾಲಿಟಿ ಆಗಿಬಿಡುತ್ತೆ. ಸೊ ಎಲ್ಲೋ ಒಂದು ಕಡೆ ನೀವು ಅಂದ್ಕೊಂಡಿರ್ತೀರ, ಅದಕ್ಕೆ ನೀವು ಈ ಒಂದು ಪರಿಸ್ಥಿತಿನಲ್ಲಿರ್ತೀರ, ಜಾಬ್ಲೆಸ್ ಪರಿಸ್ಥಿತಿನಲ್ಲಿರ್ಬೋದು, ಪ್ರಮೋಷನ್ ಸಿಗದೆ ಇರೋ ಪರಿಸ್ಥಿತಿನಲ್ಲಿರ್ಬೋದು, ತುಂಬ ಕಾಟ ಕೊಡುವಂತಹ ಬಾಸ್ ಇರ್ಬೋದು, ಕೊಲೀಗ್ಸ್ ಇರ್ಬೋದು, ಒಳ್ಳೆ ಎನ್ವೈರ್ಮೆಂಟ್ ಇಲ್ಲದೆ ಇರೋಂತಹ ಸಿಚುಯೇಷನ್ ಇರ್ಬೋದು, ಈ ಥರದ್ದೆಲ್ಲ ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಿರ್ತೀರ. ಸೊ ಅಂಥವ್ರನ್ನ ಅಡ್ರೆಸ್ ಮಾಡಿ ನೀವು ಈ ಒಂದು ಅಫರ್ಮೇಷನ್ನ ಹೇಳ್ತಾ ಹೋಗಿ. ಇವಾಗ ನಿಮ್ಮ ಬಾಸ್ ಸರಿ ಇಲ್ಲ ಅಂದ್ಕೊಳ್ಳಿ, ಅವ್ರ ಬಾಸ್ಗೆ ನೆನೆಸ್ಕೊಳ್ಳಿ, ಅವ್ರ ಹೆಸರು ಹೇಳಿ, ಅದಾದಮೇಲೆ I'm sorry, please forgive me, ನನ್ನಿಂದ ಏನೋ ತಪ್ಪಾಗಿದೆ, ಅದಕ್ಕೆ ನೀವು ನನ್ನ ಹೇಟ್ ಮಾಡ್ತೀರಾ, ಅದಕ್ಕೆ ನೀವು ನನಗೆ ತೊಂದರೆ ಕೊಡ್ತಾ ಇದ್ದೀರಾ, I am sorry, ನನ್ನ ಕ್ಷಮಿಸಿ, ಮೇ ಬಿ ಇದನ್ನು ನಾನು ಅಟ್ರ್ಯಾಕ್ಟ್ ಮಾಡಿದ್ದೀನಿ, ನನ್ನ ಕಾನ್ಷಿಯಸ್ನೆಸ್ಸಲ್ಲಿ ಈ ಒಂದು ಸಿಚುಯೇಷನ್ನ ಅಟ್ರ್ಯಾಕ್ಟ್ ಮಾಡಿದ್ದೀನಿ, ಇದಕ್ಕೆ ನಾನೇ ಕಾರಣ. ಫಸ್ಟು ನಾವು ನಮ್ಮ ಈಗೋನ ಸೈಡಿಗಿಟ್ಟು ನಮ್ಮನ್ನು ನಾವು ನಮ್ಮಲ್ಲಿರುವಂತಹ ಮಿಸ್ಟೇಕ್ಸ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇದರಿಂದ ನೀವು ನಿಮ್ಮ ಈ ಈಗೋಯಿಂದ ಹೊರಗಡೆ ಬರ್ತೀರಾ, ಮತ್ತು ಸೊಲ್ಯೂಷನ್ ಕಡೆಗೆ ಹೋಗ್ತೀರಾ, ನೆಗೆಟಿವಿಟಿನ ಹೀಲ್ ಮಾಡ್ಕೊಳ್ತೀರಾ ಈ ಒಂದು ಮೆಡಿಟೇಷನ್ ಮುಖಾಂತರ. ಸೊ ಈ ರೀತಿ ನೀವು ಹೇಳಬೇಕಾಗುತ್ತೆ. ಇದು ಒಂದು ಟೆನ್ ಮಿನಿಟ್ಸ್ ಮಾಡಿ. ಮ್ಯಾಕ್ಸಿಮಮ್ ಮಾಡಲೇಬೇಕು ಅಂದರೆ ನೂರ ಎಂಟು ಸರಿ ಮಾಡಿದ್ರೂ ತುಂಬ ಒಳ್ಳೆಯದು. But at least ten fifteen minutes ಕೂತ್ಕೊಂಡು ಏನಿಲ್ಲ, ಬರ್ಕೊಳ್ಳಿ ನಾಲ್ಕು ಫ್ರೇಸಸ್ ಅಷ್ಟೇ. I am sorry, please forgive me, thank you, I love you. But ನಾನೇನು ಏನು ಹೇಳೋದಂದರೆ, ಎವ್ರಿ ಟೈಮ್ ನೀವು ಹೇಳಬೇಕಾದ್ರೆ ನೆನೆಸ್ಕೊಳ್ಳಿ. ಈಗ ನಿಮ್ಮ ಬಾಸ್ಗೆ ಹೇಳ್ತಾ ಇದ್ರೆ I am sorry, ಅವ್ರ ಹೆಸರು ಹೇಳ್ಕೊಂಡು I am sorry, please forgive me, thank you, I love you. So ಎಲ್ಲೋ ಒಂದು ಕಡೆ ನೀವು ಅವ್ರಿಗೆ ಹೇಳ್ತಾ ಇರ್ತೀರ. ಅದೇನಾಗುತ್ತೆ ಅಂದರೆ ನೀವು ಅವು ನಿಮ್ಮ ಸುತ್ತಮುತ್ತಲಿನ ಎನ್ವೈರ್ಮೆಂಟ್ ಚೇಂಜ್ ಆಗ್ತಾ ಹೋಗುತ್ತೆ. ಸಡನ್ಲಿ ನೀವು ನಿಮ್ಮ ಬಾಸ್ ಅವರ ಅವರಲ್ಲಿ ಚೇಂಜಸ್ನ ನೋಡೋಕ್ಕೆ ಶುರು ಮಾಡ್ತೀರಾ. ಅವರೆಲ್ಲೋ ಒಂದು ಕಡೆ ನಿಮ್ಮನ್ನ ಕರುಣೆಯಿಂದ ಪ್ರೀತಿಯಿಂದ ನೋಡೋಕ್ಕೆ ಶುರು ಮಾಡ್ತಾರೆ. ಸೊ ಇದು ಖಂಡಿತವಾಗ್ಲೂ ಆಗೇ ಆಗುತ್ತೆ. ಎನರ್ಜೆಟಿಕಲಿ ಬ್ಲಾಕ್ನ ಹೀಲ್ ಮಾಡ್ಕೊಳ್ತೀರಾ ನೀವು. ಇದನ್ನು ಖಂಡಿತವಾಗ್ಲೂ ಟ್ರೈ ಮಾಡಿ. ಯಾರೆಲ್ಲ ಟ್ರೈ ಮಾಡ್ತೀರಾ ನನಗೆ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ಶೇರ್ ಮಾಡಿ. ನಿಮ್ಮ ಸಕ್ಸಸ್ಫುಲ್ ಏನು ರಿಸಲ್ಟ್ ಬರುತ್ತೆ ಅದನ್ನು ಖಂಡಿತವಾಗ್ಲೂ ಶೇರ್ ಮಾಡೇ ಮಾಡಿ. ಇದು ಇದನ್ನು ನೀವು ನಿಷ್ಠೆಯಿಂದ ಮಾಡಿದ್ರೆ, ನೀವು ಬೆಳಗ್ಗೆ ಮಾಡ್ಬೋದು, ಮಧ್ಯಾಹ್ನ ಮಾಡ್ಬೋದು, ರಾತ್ರಿ ಮಾಡ್ಬೋದು, ಅಥವಾ ನೀವು ಡ್ರೈವ್ ಮಾಡ್ತಾ ಇದ್ದಾಗ ಅಥವಾ ಎಲ್ಲ ಹೊರಗಡೆ ಓಡಾಡ್ತಾ ಇರಬೇಕಾದ್ರೆ, ನೀವು ಒಂಟಿಯಾಗಿದ್ದಾಗ ಇದನ್ನು ಹೇಳ್ತಾ ಹೋಗಿ. I am sorry, please forgive me, thank you, I love you. ಯಾರಿಗಾದರೂ ರಿಲೇಷನ್ಶಿಪ್ನಲ್ಲಿ ಹೇಳ್ಬೋದು, ಹಣ ಕೇಳ್ಬೋದು, ಮನಿ. ತುಂಬ ಜನ ಹಣದ ಪ್ರಾಬ್ಲಮ್ನಲ್ಲಿ ಸ್ಟ್ರಗಲ್ ಮಾಡ್ತಾ ಇರ್ತೀರಾ. ಯಾಕಂದರೆ ಎಲ್ಲೋ ಒಂದು ಕಡೆ ನಿಮ್ಮ ಒಂದು ರಿಲೇಷನ್ಶಿಪ್ ಚೆನ್ನಾಗಿರಲ್ಲ ಹಣದ ಜೊತೆ. ನೀವು ಹಣನ ಎಲ್ಲೋ ಒಂದು ಕಡೆ ತಾತ್ಸಾರವಾಗಿ ನೋಡಿರ್ತೀರ ಅಥವಾ ಹಣಕ್ಕೆ ಇಂಪಾರ್ಟೆನ್ಸ್ ಕೊಟ್ಟಿರಲ್ಲ ನಿಮ್ಮ ಲೈಫಲ್ಲಿ. ಸೊ ಆ ರೀತಿ ಎಲ್ಲ ಆದಾಗ ಏನಾಗುತ್ತೆ ಅಂದರೆ ನಿಮ್ಮ ಕೈಗೆ ಹಣ ಬರ್ತಾ ಇರಲ್ಲ, ಬಂದರೂ ಕೂಡ ಅದು ಉಳಿತಾ ಇರಲ್ಲ. ಸೊ ಈ ಒಂದು ಮೆಡಿಟೇಷನ್ನ ಮಾಡಿ ನೋಡಿ, ನೀವು ನೀವು ಖಂಡಿತವಾಗ್ಲೂ ಚೇಂಜಸ್ನ ನೋಡೇ ನೋಡ್ತೀರಾ. ನೀವೇ ನನಗೆ ಬಂದು ಹೇಳ್ತೀರಾ. ನಿಮಗೆ ರಿಲೇಷನ್ಶಿಪ್ನಲ್ಲೂ ಕೂಡ ಯಾರಿಂದನಾದರೂ ಒಂದು ಒಳ್ಳೆ ರಿಲೇಷನ್ಶಿಪ್ ಇಲ್ಲ, ತುಂಬ ಹಾಳಾಗಿದೆ ರಿಲೇಷನ್ಶಿಪ್ ಅನ್ನೋ ಆಗಿದ್ದರೆ ಅವ್ರ ಹೆಸರು ಹೇ ಹೇಳ್ಕೊಂಡು ಇದನ್ನು ಹೇಳ್ಕೊಳ್ಳಿ. I am sorry, please forgive me, thank you, I love you. I am sorry, please forgive me, thank you, I love you. ನಾನು ಜಸ್ಟ್ ಹೇಳ್ತಾ ಇದ್ದೀನಿ ಅಷ್ಟೇ ಅಂತ ನಿಮ್ಗೆ ಕೇಳಿಸ್ಬೋದು, ಬಟ್ ಆದರೆ ಫೀಲ್ ಮಾಡ್ಕೋಬೇಕು. Take your time, ನಿಮ್ಮ ಟೈಮ್ ನೀವು ತಗೊಳ್ಳಿ, ಫೀಲ್ ಮಾಡ್ಕೊಳ್ಳಿ, ಮನಸ್ಸಲ್ಲಿ ಕೇಳ್ಕೊಳ್ಳಿ, ಅವ್ರ ಅವ್ರ ಮುಖಾನ ನೋಡಿ ನಿಮ್ಮ ಮನ್ಸಲ್ಲಿ ಮನಸ್ಸಲ್ಲಿನಲ್ಲಿ ಸಾರಿ ಮನಸ್ಸಿನಲ್ಲಿ ಮೆಡಿಟೇಷನ್ ಮಾಡಬೇಕಾದ್ರೆ I am sorry, ಅವ್ರ ಹೆಸರು ಹೇಳಿ, I am sorry, please forgive me, thank you, I love you, ಈ ರೀತಿ ಹೇಳ್ತಾ ಹೋಗಿ ನೋಡ್ತಾ ಇರಿ ಯಾವ ರೀತಿ ಚೇಂಜಸ್ನ ನೀವು ನೋಡ್ತೀರಾ ಅಂತ. ಇದು ತುಂಬಾ ಪವರ್ಫುಲ್ ಮೆಡಿಟೇಷನ್ನು, ಇದನ್ನು ಖಂಡಿತವಾಗ್ಲೂ ಟ್ರೈ ಮಾಡಿ. ಹಾಗೆಯೇ ನೀವು ನಿಮ್ಮ ಲೈಫಲ್ಲಿ ಚೇಂಜಸ್ನ ತರಬೇಕು, ಲಾ ಆಫ್ ಅಟ್ರಾಕ್ಷನ್ ಟೆಕ್ನಿಕ್ಸ್ನ ಕಲಿಬೇಕು, ತುಂಬ ಪಾಸಿಟಿವ್ ಆಗಿರಬೇಕು, ಪಾಸಿಟಿವ್ ಚೇಂಜಸ್ನ ನೋಡಬೇಕು, ಹಣದ related, job related, health related, relationship related ಅನ್ನೋ ಹಾಗಿದ್ರೆ ನೀವು ನನ್ನ ಮ್ಯಾಜಿಕ್ ಮ್ಯಾನಿಫೆಸ್ಟೇಷನ್ ಕ್ಲಾಸ್ಗೆ ಜಾಯಿನ್ ಆಗ್ಬೋದು. ಇದೇ ಶುಕ್ರವಾರ ಕ್ಲಾಸಸ್ಸು ಹೊಸ ಬ್ಯಾಚ್ ಶುರುವಾಗ್ತಾ ಇದೆ. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ನನ್ನ ವಾಟ್ಸಪ್ಗೆ ಮೆಸೇಜ್ ಮಾಡಿ ಜಾಯಿನ್ ಆಗಿ. ತುಂಬ ಜನ ಆಲ್ರೆಡಿ ಜಾಯಿನ್ ಆಗಿದ್ದಾರೆ. ಸೊ ನೀವು ತಡ ಮಾಡಬೇಡಿ. ಈ ವಿಡಿಯೋನ ನೀವು ನೋಡ್ತಾ ಇದ್ದರೆ ಇದರಿಂದ ನಿಮ್ಗೆ ಏನಾದರೂ ಬೆನಿಫಿಟ್ ಸಿಗ್ತಾ ಇದ್ದರೆ ಅಥವಾ ನಿಮ್ಗೆ ಅನಿಸಿದ್ರೆ, ನಿಮ್ಗೆ ಹಾರ್ಟಿಗೆ ಬರ್ ಅನಿಸ್ಬೇಕು, ಎಸ್ ಈ ಒಂದು ಕೋರ್ಸ್ನ ನಾನು ಮಾಡಬೇಕು, ನನ್ನ ಲೈಫ್ನ ಚೇಂಜ್ ಮಾಡ್ಕೋಬೇಕು ಅಂತ ಅನಿಸಿದ್ರೆ ಖಂಡಿತವಾಗ್ಲೂ ಜಾಯ್ನ್ ಆಗಿ. ಎಲ್ಲರಿಗೂ ಧನ್ಯವಾದಗಳು. ನಾನು ನಿಮ್ಮ ರಿಸಲ್ಟನ್ನು ನೋಡಬೇಕು, ನಿಮ್ಮ ಕಮೆಂಟ್ಸ್ನ ಓದೋದಕ್ಕೆ ಇಷ್ಟಪಡ್ತೀನಿ. ನೀವು ಪ್ಲೀಸ್ ಟ್ರೈ ಮಾಡಿ ಮತ್ತು ಅದಾದಮೇಲೆ ನಿಮ್ಮ ನೀವು ಏನು ಚೇಂಜಸ್ನ ನೋಡಿದ್ದೀರಾ ಅದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.